ಶಾಂತಮ್ಮರು ಆಮೇಲೆ ಶಾಂತಮ್ಮ ಕರಿತೀನಿ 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 ಸರ್. ಸಮಯ ಅಪಾಯ ಆಗಿದ ಕಾರಣ ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ. ಸಮಯ ಅಪಾಯ ಆಗಿದೆ, ನಿಧಾನಕ್ಕೆ ಬನ್ನಿ. ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ ಪಾಸ್ಟರ್ಗಳೇ. ನಮ್ಮ ಪ್ರಾರ್ಥನೆ ಮಾಡ್ರಿ. ನಿಮ್ಮ ಸಹಕಾರ, ನಿಮ್ಮ ಸಹವಾಸ ಎಲ್ಲ ನಮ್ಗೆ ಹಂಗೆ ಇರಬೇಕು. ಈಗ ತಗೊಳ್ಳಿ ಕಳಿಸಿ. ಬನ್ನಿ ಬನ್ನಿ, ಕಿಶೋರ್ ಕಿಶೋರ್ ಬನ್ನಿ. ತಗೊಳ್ಳಿ ತಗೊಂಡು ಕಳಿಸಿ. ಗಿಫ್ಟ್ ಕೊಡಿ, ಗಿಫ್ಟ್ ಕೊಡಿ ಕೊಡಿ, ಕೊಟ್ಟು ಕಳಿಸಿ. ನಿಮ್ಮ ಸಹಕಾರ ನಮ್ಗೆ ಸದಾಕಾಲ ಇರಬೇಕು. ಎಲ್ಲ ಸೇವಕರು ಸಹಕಾರ. ನಮ್ಮ ಪ್ರಾರ್ಥನೆ ಮಾಡ್ರಿ, ನಮ್ಮ ಕುಟುಂಬಕ್ಕೆ ಪ್ರಾರ್ಥನೆ ಮಾಡ್ರಿ. ಓಕೆ, thank you pastor. ಪ್ರಾರ್ಥನೆ ಮಾಡ್ರಿ. ನಮ್ಮ ಮಾಸ್ಟರ್ ಸರ್, ನಾರಾಯಣ ಸರ್, ನೀವು ಸ್ವಲ್ಪ ಹಲ್ಲೆಲೂಯಾ, ಹಲ್ಲೆಲೂಯಾ. ಸರ್ ಆಗಾಯ್ತಾ? ಸರ್ ಅಮೌಂಟ್ ಬೇಕಾ? ಕೊಡು ಕೊಡು ಕೊಡು, ಗಿಫ್ಟ್ ಕೊಡು. ಹಲ್ಲೆಲೂಯಾ. ಒಂದು ಗಿಫ್ಟ್ ಕೊಡಿ. ಅಲ್ಲ ನಾರಾಯಣ ಸ್ವಾಮಿ ಶಾಂತಿ, ನೀವು ಸ್ವಲ್ಪ ಜನ ಗಿಫ್ಟ್ ಕೊಡಿ. ರವಿ ಸರ್, ನೀವು ಸ್ವಲ್ಪ ಜನ ಗಿಫ್ಟ್ ಕೊಡಿ. ಕೊಡಿ ಸರ್, ಕೊಡಿ ಸರ್. ನಮ್ಮ ಬ್ಯಾಚ್ ಎಲ್ಲ ಕೊಡಬೇಕಲ್ಲ ನಾವು. ಹಾಗೆ ಹಾಗೆ ಶಾಂತಕ್ಕ, ಕ್ರಿಸ್ಮಸ್ ಅಂತ ಅಷ್ಟೇ. ಅಕ್ಕ ಅಮ್ಮೆ, ಅಕ್ಕ ನೀನೇ ಶಾಲು ಹಾಕೊಂಡು ಗಿಫ್ಟ್, ನೀನೇ ಹಾಕೊಂಡು ಶಾಲು ಗಿಫ್ಟ್ ಕೊಡು, ಇಲ್ಲೇ ಕೊಡು. ಓಕೆ ಓಕೆ ಸರ್, ಯಾರು ಚಿರು ಕಾಣಿಕೆ, ಕಾಣಿಕೆ ತಗೊಳ್ಳಿ. ಚಿರು ಕಾಣಿಕೆ ಯಾರಿಗೂ ಬಂದಿಲ್ಲ ಅಂತ ಹೇಳ್ಬೇಡ್ರಿ, ತಗೊಳ್ಳಿ. ಅಲ್ಲೇ ಕೊಡಿ ಶಾಂತಕ್ಕರೇ. ಓಕೆ ಓಕೆ, thank you. ನಮ್ಮ ಸಾಕ್ಷಿ ಡಾಕ್ಟರ್ ಜೆ ಸುಧಾಕರ್ ಸರ್ ಹೇಳಿದ್ದಾರೆ. ದೇವರಿಗೆ ಸ್ತೋತ್ರ. ಯೇಸು ಸ್ವಾಮಿ ಆ ರೀತಿ ಪುನರ್ಜನ್ಮ ಕೊಟ್ಟರು ನಮಗೆ. ಅಪ್ಪ ಮನೆಯಲ್ಲಿ ಕೇಕುಗಳಿದ್ದಾವೆ, ಪ್ಯಾಕ್ ಮಾಡಿ 15 ಪೀಸು. ಕವರ್ ಇವ್ರಿಗೆ ಸನ್ಮಾನ ಮಾಡ್ಬೇಕಾದ್ರೆ ಮನೆಯಲ್ಲಿ ಅಪ್ಪ ಕೇಕ್ಗಳಿದ್ದಾವೆ. ಉಮೇಶ್, ನಮ್ಮ ಉಮೇಶ್ ಇದ್ದಾನಪ್ಪ, ಅವನು ಉಮೇಶ್ ಒಂದು ದೊಡ್ಡ ಸನ್ಮಾನ ಮಾಡ್ಬೇಕು. ಯಾಕೆ ಅಂದ್ರೆ ನನ್ನ ಬ್ರದರು ಏನು ಗೊತ್ತಾ, ನನ್ನ ತಮ್ಮನೇ ಯೇಸು ಸ್ವಾಮಿ ಬಗ್ಗೆ ಸಾಕ್ಷಿ ಹೇಳ್ತಾ ಇರ್ತಾನೆ. ನಮ್ಮಮ್ಮ, ನನ್ನ ತಮ್ಮ, ನಮ್ಮಣ್ಣ ಯೇಸು ಸ್ವಾಮಿ ನಂಬ್ಕೊಂಡು ಚೆನ್ನಾಗಿದ್ದಾರೆ, ಯೇಸು ಸ್ವಾಮಿ ನಂಬ್ಕೊಂಡು ಸುವಾರ್ತೆ ಹೇಳ್ತಾ ಇರ್ತಾನೆ. ಹಲ್ಲೆಲೂಯಾ. ಓಕೆ ಅಪ್ಪ ಉಮೇಶ್, ನೀವು ಉಮೇಶ್, ನಮ್ದೆಲ್ಲ ಲಾಸ್ಟ್ ಬ್ಯಾಚ್ ಅಪ್ಪ. ಆಯ್ತು, ಲಾಸ್ಟ್ ಬ್ಯಾಚ್. ಮೂರ್ತಿ ಅಣ್ಣರೇ, ಲೇಟ್ ಆಯ್ತು, ತಡ ಇದೆ, ಸಮಯ ಇರ್ಲಿ. ದಯಮಾಡಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು, ಟೈಮ್ ಆಗಿದೆ, ಹಂಗೆ ಹೋಗ್ಬೇಡ್ರಿ. ಖಂಡಿತ ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ. ಸೇವಕರು ಯಾರು ಇದ್ದಾರಾ? ಸೇವಕರು ಯಾರು ಇದ್ದಾರಾ? ಸೇವಕರು, ಸೇವೆ ಮಾಡುವಂತವ್ರು ನಿಧಾನ ನಿಧಾನ ಬನ್ನಿ. ಸೇವಕರು ಯಾರನ್ನ ಹಿಂದ್ಗಡೆ ಸೇವಕರಿಂದ ಬನ್ನಿ, ದಯಮಾಡಿ ಕೊಡಿ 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 ಕೊಡಿ. Thank you, ತುಂಬಾ ಸಂತೋಷ. ಮೇಡಮ್ ಅವರೇ, ನಮ್ಗಾಗಿ ಪ್ರಾರ್ಥನೆ ಮಾಡ್ಬೇಕು. ಮೇಡಮ್ ಅವರೇ, ನಿಮ್ಮ ವೈಯಕ್ತಿಕ ಪ್ರಾರ್ಥನೆಯಲ್ಲಿ ನಮ್ಮ ಕುಟುಂಬ ನೆನೆಸ್ಕೊಳ್ಳಿ, ನಮ್ಮ ಸಭೆ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ. ಕೊಡಿ. ಸರ್ ಮಧು ಬಾಪ ಮುಂದೆ, ಇರ್ಲಿ ಬಾ, ಇರ್ಲಿ ಬಾ ಮುಂದೆ. ಅಪ್ಪ, ಆ ಕೇಕ್ ತಂದಿದ್ಯಪ್ಪ? ತಂದಿದ್ಯಾ? ಹ್ಮ್, ಒಳಗಡೆ ಎತ್ಕೊಂಬರ್ರಿ, ಎತ್ಕೊಂಬರ್ರಿ. ನಮ್ಮ ಉಮೇಶ್ನ ವೇದಿಕೆ ಮೇಲೆ ಬರಮಾಡ್ಕೊಂಡ್ರೆ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ನನ್ನ ತಮ್ಮ ರಕ್ತ ಹಂಚ್ಕೊಳ್ಳೋ ಉಮೇಶ್ ವೇದಿಕೆ ಮೇಲೆ ಬರ್ಬೇಕಂತ ಮನವಿ ಮಾಡ್ತೀನಿ. ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಅವರಿಗೆ ನಮ್ಮ ಶಿವಣ್ಣರ ಮುಖಾಂತರ, ನಮ್ಮ ಗೋಪಾಲಣ್ಣ ಮುಖಾಂತರ ಒಳ್ಳೆ ಒಂದು ಸನ್ಮಾನ ಮಾಡೋಣ. ಆಮೇಲೆ ಮೂರ್ತಿ ಅನ್ನೋರಿಗೆ, ಮೂರ್ತಿ ಅನ್ನೋರೆ ನೀವು ಮುಂದೆ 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 ಇಬ್ರು ಬನ್ನಿ ಬನ್ನಿ ಬನ್ನಿ. ಇಲ್ಲಿ ಇರ್ಲಿ ಇರಿ ಸರ್, ಇರ್ಲಿ, ಯಾಕೆ ಹೋಗ್ಬೇಕು? ಇರ್ಲಿ ಬನ್ನಿ. ಇಲ್ಲಿಗೆ ಒಂದು ಶೌದ ಹಾಕು. ಏ ಬಾಪ ಮೂರ್ತಣ್ಣ ಬಂದೆ, ಏ ಬಾಪ ಇಲ್ಲಿ ಬಡಿ, ಇಲ್ಲಿ ಅವ್ನು ಒಂದು ಗಿಫ್ಟ್ ಕೊಡು ಅವನಿಗೆ. ಮತ್ತೆ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಅವ್ನು ನೋಡ್ಬೇಡ, ಅವ್ನು ನಡಿ. ಸರಿ ಆಯ್ತು, ಇನ್ನು 10 ನಿಮಿಷ ಮುಗಿಸ್ಬಿಡಿ. ನಮ್ದು ಇದು ಬಂದು ಒಂದು ಫೋಟೋ ತಗೋಣ ಬಾ, ಒಂದು ಫೋಟೋ ತೆಗೀತಿ sir. Okay sir, okay, thank you ಒಮ್ಮೆ ಬಂದಿದ್ದಕ್ಕೆ ದೇವರ ಆಶೀರ್ವಾದ ಮಾಡಲಿ. Thank you ಒಮ್ಮೆ, ಚೆನ್ನಾಗಣ್ಣ, thank you ಅಣ್ಣ. ಓಕೆ, ಹಲ್ಲೆಲೂಯಾ. ಮತ್ತೆ ನಮ್ಮ ಟೀಮ್ಗೆ ಬಾ, ನಮ್ಮ ಟೀಮ್ಗೆ, ನಮ್ಮ ಅಣ್ಣಂದ್ರೆ ನಮ್ಮ ಟೀಮ್ಗೆ ಕೆಂಪಣ್ಣವರು, ನಮ್ಮ ಕೆಂಪಣ್ಣವರು, ಕೆಂಪಣ್ಣ ಎಲ್ಲಿ? ಕೆಂಪಣ್ಣವರು ಎಲ್ಲಿದ್ದಾರೆ? ನಮ್ಮ ಚಿಕ್ಕಪ್ಪರು ಕೆಂಪಣ್ಣವರು ವೇದಿಕೆ ಮೇಲೆ ಬರಬೇಕು. ಎಲ್ಲಿ? ಎಲ್ಲಪ್ಪ ಕೊಟ್ಟೋದ್ರ ಅಂಕಲ್? ಕೊಟ್ಟೋದ್ರ ಕೆಂಪಣ್ಣವರೇ? ಇಲ್ಲ. ಹಾ ಸರಿ, ಬನ್ನಿ ಬನ್ನಿ. ಇವರು ಕೇಕ್ ಬಾಕ್ಸ್ ಎತ್ಕೊಂಬರ್ರಿ, ನಮ್ಮ ಕೇಕ್ ಬಾಕ್ಸ್ಗಳು ಎತ್ಕೊಂಬರ್ರಿ, ಎತ್ಕೊಂಬರ್ರಿ, ಕೇಕ್ ಬಾಕ್ಸ್, ಕೇಕ್ ಬಾಕ್ಸ್ ಎತ್ಕೊಂಬರ್ರಿ. ಅಲ್ಲ ಇಲ್ಲಿ ಇರೋರಿಗೆ ಹಾ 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 ಬರ್ರಿ ಅಂತೇಳಿ. ಈಶ್ವರ ರೆಡ್ಡಿ, ರೆಡ್ಡಿ ಭಾಷೆ, ಈಶ್ವರ ಭಾಷೆ ಬನ್ರಿ. ಯಾಕೆ ಭಾಷೆ ಬನ್ರಿ. ಶವ ಹಾಕಿ ಹಾಕಿ, ಎಲ್ಲರೂ ಶವ ಹಾಕಿ, ಎಲ್ಲರೂ ಶವ ಹಾಕಿ, ಶವ ಗಿಫ್ಟ್ ಕೊಡಿ. ಕೇಕ್ ಕೊಡ್ಬೇಕು ಇವಾಗ. ಇದು ನಮಗ್ ಬೇಡ, ಯಾವಾಗ ಬೇಡ ನಮ್ದು, ಯಾವಾಗ ನಮ್ದು ಹಾಕೋಣ. ಕೇಕ್ ತಗೊಂಬಪ್ಪ ಬೇಗ. ವರುಣ್ ಇಲ್ಲಿ ಯಾರು ಸರ್? ಇಲ್ಲಿ ಹಾಕಿ ನಮ್ಮ ಶಿವಣ್ಣನಿಗೆ ಕೊಡ್ತೀನಿ. James pastor, Reddy pastor, Ishwar pastor ಎಲ್ಲ ಬೇಗ ಬೇಗ ಬನ್ನಿ. ಶಶಿವರ್ಧನ್ ಎಲ್ಲರೂ ಬನ್ರಿ. ಇಲ್ಲಿ ಒಂದ್ ನಿಮಿಷ ಅಪ್ಪ ವರುಣ, ಕೇಕ್ ತಂದಿದ್ದೇನಪ್ಪ? ಬೇಗ ಎತ್ಕೊಂಬ, ನಾನು ಅವಾಗ ಎತ್ಕೊಂಬ ಅಂತ ಹೇಳಿದ್ನಲ್ವಾ? ಇಲ್ಲಿ ನಮ್ಮ ಇವ್ರಿಗೆ ಕೊಡಿ, ಎಲ್ಲರೂ ಒಂದು ಕೇಕ್ ಬಾಕ್ಸ್ ಕೊಡ್ರಿ, ಕೊಡ್ರಿ ಕೊಡ್ರಿ. ರೆಡ್ಡಿ ಪಾಸ್ಟರ್, ಶಶಿವರ್ಧನ್ ಪಾಸ್ಟರ್, ಈಶ್ವರ್ ಪಾಸ್ಟರ್ ಬೇಗ ಬನ್ನಿ. ಜಾನ್ ಪಾಸ್ಟರ್, ಜೇಮ್ಸ್ ಪಾಸ್ಟರ್ ಎಲ್ಲ ಬನ್ನಿ. ಕೊಡು ಕೊಡು ಕೊಡು, ಕೇಕ್ ಕೊಡು, ಕೇಕ್ ಕೊಡು. ನೀವು ಕೊಡಪ್ಪ ನಮ್ಮ ಸಾರಿಗೆ, ನಮ್ಮ ಗುರುಗಳು, ನಮ್ಮ ಉಪಾಧ್ಯಾಯರು. ಹ್ಮ್ ತಗೊಳ್ಳಿ ಸರ್, ಕೊಡಿ. ಗಿಫ್ಟ್ ಕೊಡು, ಗಿಫ್ಟ್ ಕೊಡು. ಇಲ್ಲೇ ಇದೆ, ತಗೊಳ್ಳಿ ಸರ್, ಇಲ್ಲೇ ಇದೆ, ತಗೊಳ್ಳಿ ಸರ್.
ಬನ್ನಿ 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 ಸರ್, ಬನ್ನಿ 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 ಬನ್ನಿ. ಆಯ್ತು ಬನ್ನಿ. ಚಾಂದ್ ಭಾಯ್, ರವಿ, ಮಂಜಣ್ಣವ್ರು ಬನ್ನಿ, ಮಂಜಣ್ಣವ್ರ ಮುಂದೆ ಬನ್ನಿ. ಇಲ್ಲಿ ಇಲ್ಲಿ ಏಯ್ ಸರಿ ತೆಗಿಯಪ್ಪ. ಅಲ್ಲಲ್ಲ, ನೀವು ಯಾರಿಗೆಲ್ಲ ನಮ್ಮ ಶಿವಣ್ಣವ್ರಿಗೆ ಇಲ್ಲ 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 ಸರ್, ನೀವು ಬರಬೇಕು. ಬನ್ನಿ. ಇಲ್ಲ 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 ನೀವು ಇಲ್ಲ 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 ಇಲ್ಲ, ನೀವು ಬರಬೇಕು. ಎಲ್ಲ ನಿಂತ್ಕೊಂಡು ಕೂರೋದು ಬೇಡ. ಹಾ, ಎಲ್ಲ ನಿಂತ್ಕೊಂಡು. ನಮಗೆ ರಾಜಕೀಯದಲ್ಲಿ, ಆರ್ಥಿಕವಾಗಿ ಎಲ್ಲದರಲ್ಲಿ ಕೂಡ ನಮ್ಮ ಶಿವಣ್ಣವರು ನಮಗೆ ಎಲ್ಲ ಹೆಲ್ಪ್ ಮಾಡಿ. ದೊಡ್ಡ ಚಪ್ಪಾಳೆ ಹೊಡೆಯೋಣ, ದೊಡ್ಡ ಚಪ್ಪಾಳೆ. ಕಾಯಿ ಗಿಫ್ಟ್ ಕೊಡು ಮಂಜಾನ. ಇನ್ನೊಂದು ಗಿಫ್ಟ್ ಕೊಡು. ಇಲ್ಲಿ ಅದಕ್ಕೆ ಇಲ್ಲ ಕೊಡುವ, ಇಲ್ಲಿ ತಗೋ ಮಂಜಣ್ಣ. ನಮ್ಮ ರವಿ ಸರ್ಗೆ, ರವಿ ಸರ್ ಮುಂದೆ ಬನ್ನಿ ಇಲ್ಲಿ. ಓಕೆ ಓಕೆ, ಹಾ ಓಕೆ. ರವಿ ಸರ್ ಸ್ವಲ್ಪ ಮುಂದೆ ಬನ್ನಿ. ರವಿ ಸರ್ ಇಲ್ಲ, ನೀವು ಮುಂದೆ ಇಲ್ಲ, ಮುಂದೆ ಬರ್ಬೇಕು ಸರ್ ನೀವು. ಓಕೆ ಓಕೆ, ಚಿಕ್ಕ ಒಂದು ನೆನಪಿನ ಕಾಣಿಕೆ ತರ. ಇಲ್ಲಿ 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 ಅಣ್ಣ ನಿಂತ್ಕೊ ಇಲ್ಲಿ. ಓಕೆ, thank you. Madam ಅವರೇ ಬರ್ಬೇಕು ನೀವು. ಓಕೆ, thank you. Chand ಭಾಯ್ಗೆ, Chand Bhai gift. Okay okay, ಸರಿ ಪರ್ಸನ್. ಹಾ ಇಲ್ಲಿ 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 ಫಸ್ಟ್ ಗೊತ್ತು ಗೊತ್ತು, ಕಳಿಸಿ ಮೇಡಮ್, ಗೊತ್ತು ಹೇಳಿದೆ ನಾನು ಹೇಳಿದೆ. ಬನ್ನಿ ಮೇಡಮ್ ಅವರೇ, ಕೊಡಮ್ಮ ಫಸ್ಟ್. ಇದು ಕಾಣಿಕೆ ಕಾಸು, ಕಾಣಿಕೆ ಕೊಡಿ, ಕೊಡಿ ಮೇಡಮ್ ಕೊಡಿ. ಇಲ್ಲ, ಊಟದ ಊಟದ ಸರ್, ಊಟದ ಈ ಊಟದ.
ಹಲೋ, ಇಲ್ಲಿ ಬಂದಿರುವಂತ ಎಲ್ಲ ನನ್ನ ಬಂಧುಗಳಿಗೆ, ನನ್ನ ಆತ್ಮೀಯ ನನ್ನ ಸ್ನೇಹಿತರುಗಳಿಗೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಆಗಿದೆ ಅಂದ್ರೆ ಕಾರಣ ಇಲ್ಲಿ ಬಂದಿರೋ ನಿಮ್ಮ ಪ್ರೀತಿ, ವಿಶ್ವಾಸ. ನಿಮ್ಮ ಪ್ರೀತಿ ಇಲ್ಲೇ ಕಾಣಿಸ್ತಿದೆ. ಯಾವ ರೀತಿ ಇದೆ ಅಂದ್ರೆ, ಒಂದು ಕಾರ್ಯಕ್ರಮ ಆಗಿದ ತಕ್ಷಣ, ನಾನು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನೋಡಿದ್ದೀವಿ, ಕಾರ್ಯಕ್ರಮ ಆಗಿದ ತಕ್ಷಣ ಜನ ಚೇರ್ಗಳು ಕಾಣ್ತಾ ಇರ್ತವೆ, ಜನ ಕಾಣಲ್ಲ ಇಲ್ಲಿ. ಆದ್ರೆ ಇವತ್ತು ನಮ್ಮ ಯೇಸು ಸ್ವಾಮಿ ಮೇಲೆ ಇರುವಂತ ಪ್ರೀತಿ, ಈ ಕಾರ್ಯಕ್ರಮ ಮೇಲೆ ತೋರಿಸಿರುವಂತ ನಿಮ್ಮ ಎಲ್ಲಾ ಈ ಪ್ರೀತಿಗೆ ನಾವು ಚಿರಋಣಿಯಾಗಿರ್ತೀವಿ. ಇಲ್ಲಿ ಬಂದಿರುವಂತ ನನ್ನ ಅಕ್ಕ ತಂಗಿಯಂದ್ರು, ನನ್ನ ಅಣ್ಣ ತಮ್ಮಂದ್ರು, ನನ್ನ ಇಡೀ ನನ್ನ ಕ್ರಿಸ್ತ ಸಮುದಾಯಕ್ಕೆ ನನ್ನ ಹೃದಯಪೂರ್ವಕವಾಗಿ ನನ್ನ ಹೃದಯದಿಂದ ಸ್ವಾಗತ ಬಯಸ್ತೇನೆ. ನಿಮ್ಮ ಹಿಂದ್ಗಡೆ ಯಾವತ್ತೂ ನಾವು ಕಷ್ಟ ಬರ್ಲಿ ಸುಖ ಬರ್ಲಿ ನಿಮ್ಮ ಹಿಂದ್ಗಡೆ ನಾವು ಇರ್ತೀವಿ ಅಂತೇಳಿ ಈ ವೇದಿಕೆ ಮೇಲೆ ನಮ್ಮ ಯೇಸು ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ. ಯಾವುದೇ ಈ ಕಾರ್ಯಕ್ರಮಕ್ಕೆ ನಾವು ಯಾವುದೇ ರಾಜಕೀಯ ಮತ್ತೊಂದು ಮತ್ತೊಂದು ಏನೂ ಇಲ್ಲ. ಇಲ್ಲಿ ಬಂದಿರೋದು ನಾವು ಬರೇ ಯೇಸು ಸ್ವಾಮಿಯಲ್ಲಿ ಇರೋ ಮೇಲೆ ಅವ್ರ ಮೇಲೆ ಇರುವಂತ ಪ್ರೀತಿಗೆ ಇಲ್ಲಿ ಬಂದು ಸಾಕಷ್ಟು. ಇದು ನಾನು 3ನೇ ವರ್ಷ ಇಲ್ಲಿ ನಾನು ಭಾಗವಹಿಸ್ತಿರೋದು ಕಾರ್ಯಕ್ರಮಕ್ಕೆ 3ನೇ ವರ್ಷ. ನನ್ನ ಉಸಿರಿರೋವರೆಗೂ ನಾನು ಯೇಸು ಸ್ವಾಮಿ ಮೇಲೆ ದಿನೇ ದಿನ ಪ್ರೀತಿ ಹೆಚ್ಚೇ ಆಗ್ತಾ ಇರ್ತದೆ ವಿನಃ ಕಮ್ಮಿ ಆಗೋದಿಲ್ಲ. ನಮ್ಮ ಯೇಸು ಸ್ವಾಮಿ ಬಂಧುಗಳಿಗೆ ನಾನು ನಿಮ್ಮ ಜೊತೆಯಲ್ಲಿ ಯಾವಾಗೂ ಇರ್ತೀನಿ ಅಂತೇಳಿ ನಾನು ಈ ಮಾಧ್ಯಮ ಮೂಲಕ ಈ ವೇದಿಕೆ ಮುಖಾಂತರದಿಂದ ನಾನು ಹೇಳ್ತೀನಿ. ನಿಮ್ಮ ಪ್ರೀತಿ ನಮ್ಮ ಮೇಲೆ ಯಾವಾಗ ಹೀಗೆ ಇರಲಿ. ಇಂಥ ಕಾರ್ಯಕ್ರಮಗಳಿಗೆ ನಾವು ಯಾವಾಗ್ಲೂ ಸೇರ್ತಾ ಇರೋಣ. ನಮ್ಮಲ್ಲಿ ಇರೋ ಪ್ರೀತಿ ಆಸ್ತಿ ಅಂತಸ್ತನ್ನ ನಾವು ಹಂಚೋಕೆ ಯಾರಿಗೂ ಇಷ್ಟ ಆಗಲ್ಲ. ಆದ್ರೆ ಆಸ್ತಿ ಅಂತಸ್ತು ಇವತ್ತಿರ್ತದೆ, ನಾಳೆ ಹೋಗ್ತದೆ. ಈ ಪ್ರೀತಿ ನಿಮ್ಮ ಜೊತೆ ಯಾವಾಗೂ ನಾವು ನಮ್ಮ ಪ್ರೀತಿಯಿಂದ ನಾವು ತೋರಿಸ್ತಾನೆ ಇರ್ತೀವಿ, ನಿಮ್ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಈ ವೇದಿಕೆ ಮೇಲೆ ನನಗೆ ಈ ನಾಲ್ಕು ಮಾತಾಡೋ ಅವಕಾಶ ಕಲ್ಪಿಸಿಕೊಟ್ಟಂತ ನಿಮ್ಮ ಎಲ್ಲಾ ಜನಾಂಗಕ್ಕೆ ನನ್ನ ಹೃದಯಪೂರ್ವಕವಾಗಿ ನನ್ನ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜಯ ಕ್ರಿಸ್ಮಸ್ ಹಬ್ಬಕ್ಕೆ. ಎಲ್ಲರೂ ದಯವಿಟ್ಟು ಈಗ ಇಷ್ಟೊತ್ತು ಕಾತಿದ್ದೀರಾ, ಬಹಳ ಸಮಯ ಕಾತಿದ್ದೀರಾ, ಮನಸ್ಫೂರ್ತಿಯಾಗಿ ಎಲ್ಲರೂ ನಿಮ್ಮ ಜೊತೆ ಊಟ ಮಾಡ್ಕೊಂಡು ಎಲ್ಲರೂ ಹೋಗ್ಬೇಕಂತ ಹೇಳಿ ನಾನು ಬೇಡ್ಕೊಂತೀನಿ. ಯಾರು ಇಲ್ಲಿ ಬಂದಿರೋರು ಒಬ್ಬರು ಬರೇ ಹೊಟ್ಟೆಯಲ್ಲಿ ಹೋದ್ರೆ ನಾವು ನೀವಲ್ಲ, ಯೇಸು ಸ್ವಾಮಿ ಒಪ್ಪೋದಿಲ್ಲ. ಇವತ್ತು ಇಲ್ಲಿ ಬಂದು ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ ಅಂದ್ರೆ ಈ ಊಟ ಮಾಡ್ಕೊಂಡು ಹೋದಾಗ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ಸು ಸಿಕ್ಕಿದೆ ಅಂತಲೇ ಯೇಸು ಸ್ವಾಮಿ ನೀವು ಯೇಸು ಸ್ವಾಮಿ ಮೇಲೆ ಪ್ರೀತಿ ತೋರಿಸಿದ್ದೀರಾ ಅಂತ ಬಯಸ್ತೀನಿ. ಜೈ ಕ್ರಿಸ್ಮಸ್ ಹಬ್ಬಕ್ಕೆ.
Thank you sir, thank you. ಉತ್ತಮವಾದ ಭಾಷಣ ಮಾಡಿದಂತ ನಮ್ಮ ಮಾಧವ ಶರಣರ ದೊಡ್ಡ ಚಪ್ಪಾಳೆ ಹೊಡೆಯೋಣ. ಓಕೆ, ಇನ್ನ ಹಿಂದ್ಗಡೆ ಪಾಸ್ಟರ್ ಇದ್ದಾರೆ, ಅವರೆಲ್ಲ ಮುಂದೆ ಬನ್ನಿ. ಈಶ್ವರ್ ಪಾಸ್ಟ್ರೇ ಸರ್, ನಿಮ್ಮ ಬಂದ್ರೆ ಬ್ಯಾಚ್ ಅವ್ರಿಗೆ ಕರೀರಿ. ಬನ್ನಿ ಪಾಸ್ಟರ್, ಎಲ್ಲ ಬನ್ನಿ, ಪಾಸ್ಟರ್ಗಳೇ ಬನ್ನಿ, ಮುಂದೆ ಬನ್ನಿ. ಟೈಮ್ ಆಯ್ತು. ಲಾಸ್ಟ್ ಯಾರ್ಗನ್ನ ಆಗೋಯ್ತು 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 ಆಗೋಯ್ತು, ಕ್ಲೋಸ್ ಮಾಡ್ತೀನಿ. ಆಮೇಲೆ ಬೇಕಾದ್ರೆ ಬರೋಣ. ಪಾಸ್ಟರ್ ಬನ್ನಿ, ಬನ್ರಿ ಬನ್ರಿ. 5 ನಿಮಿಷ, ಇನ್ನು 5 ನಿಮಿಷ ನಾನು ಕಾರ್ಯಕ್ರಮ ಮುಗಿಸ್ತೀನಿ. 5 ನಿಮಿಷ ತಡ ಮಾಡಿ ಬೇಜಾರು ಎಲ್ಲ ಸಾಧಾರಣ ಊಟ ಮಾಡ್ಕೊಂಡು ಹೋಗ್ಬೇಕು. ದಯಮಾಡಿ ಎಲ್ಲ ಊಟ ಮಾಡ್ಕೋಬೇಕು. ಮತ್ತೆ ಇನ್ನೊಂದು, ಯಾರು ಪಾಸ್ಟರ್ ಗಿಫ್ಟ್ಗಳು ಕಾಣಿಕೆ ಸಿಗ್ಲಿ ಅಂತ ಖಂಡಿತ ನಾನು ನೀವು ಮತ್ತೆ ಕೊಡ್ತೀನಿ, ನಾನು ಮತ್ತೆ ಇನ್ನೂ ಕೊಡ್ತೀನಿ, ತಮಗೆ ತಲೆ ಕೆಡಿಸ್ಕೊಬೇಡಿ.
ಯಾರಿಗೂ ದಯವಿಟ್ಟು ಅನ್ಯತೆ ಭಾವಿಸಬಾರ್ದು. ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರಿಗೂ ಹೆಸರೆಸರಿಟ್ಟು ನಾನು ಕೇಳ್ಕೊಂತೀನಿ. ಎಲ್ಲಾರನ್ನೂ ನಾವು ಕೆಲವ್ರನ್ನ ನೋಡಿರೋರ್ನ ನೋಡ್ದಿರೋರ್ನ ನನ್ನನ್ನು ಮಾತಾಡ್ಲಿಲ್ಲ ನಿನ್ನನ್ನು ಮಾತಾಡ್ಲಿಲ್ಲ ಅನ್ನೋದು ಅನ್ಯತೆ ಭಾವಿಸ್ತೀರಾ. ಕಾರ್ಯಕ್ರಮದಲ್ಲಿ ನೀವು ಸುಖ ಸಂತೋಷದಿಂದ ಯಾವ ರೀತಿ ಭಾವಿಸಿದ್ದೀರೋ ಅದೇ ರೀತಿ ನೀವು ಊಟ ಮಾಡ್ಕೊಂಡು ಹೋದಾಗ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಸಿಕ್ಕಿದೆ ಅಂತ ಬಯಸ್ತೀನಿ. ದಯವಿಟ್ಟು ಯಾರು ಅನ್ಯತೆ ಭಾವಿಸ್ಬೇಡ್ರಿ, ಎಲ್ಲಾರು ಮನಸ್ಫೂರ್ತಿಯಾಗಿ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಬೇಡ್ಕೊಂತೀನಿ.
ಯಾರು ಇಲ್ಲಿ ನನಗೆ ಸನ್ಮಾನ ಸಿಕ್ಕಿಲ್ಲ, ನನಗೆ ಸನ್ಮಾನ ಸಿಕ್ಕಿಲ್ಲ ಅನ್ಕೋಬೇಡಿ. ಯಾರಿಗೆ ಆಗಿಲ್ವೋ ದಯವಿಟ್ಟು ಬಂದು ಎಲ್ಲರೂ ಕಾರ್ಯಕ್ರಮ ಈ ಸನ್ಮಾನದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಕೇಳ್ಕೊಂತೀನಿ. ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ.
ನಮ್ಮ ಮಧ್ಯದಲ್ಲಿ ನಮ್ಮ ಇವರಿದ್ದಾರೆ, ನಮ್ಮ ಸತ್ಯನಾರಾಯಣ ಸರ್ ಇದ್ದಾರೆ. ಅವ್ರ ಕಡೆ ಪ್ರಾರ್ಥನೆ ಮಾಡಿ ಮುಗಿಸ್ತಾರೆ. ಚಿಕ್ಕ ಒಂದು ಪ್ರಾರ್ಥನೆ ಮಾಡಿ ಅಂತ್ಯ ಆಶೀರ್ವಾದ ನೀವು ಕೊಟ್ಬಿಡಿ ಸರ್.
ಓಕೆ, ನಾವೆಲ್ಲ ಕೂಡ ಒಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ನರೇಶ್ ಮುಂದೆ ಬಾಬಾ, ನರೇಶ್ ಆಯ್ತಾ? ಆಯ್ತಾ? ಓಕೆ, ಪ್ರಾರ್ಥನೆ ಮಾಡೋಣ. ಓಕೆ, thank you. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿರುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ನಿಮ್ಮ ಪ್ರಿಯ ಸೇವಕರಾಗಿ ನೀವಾದುಕೊಂಡ ಮಹೇಶ್ಗಾಗಿ ಕುಟುಂಬಕ್ಕಾಗಿ ನಾವು ಪ್ರಾರ್ಥನೆ ಮಾಡಿ ಬೇಡ್ಕೊಳ್ತೇವೆ. ಈ ಒಂದು 23ನೇ ತಾರೀಕು 12 ತಿಂಗಳು 2025ನೇ ಈ ವರ್ಷದ ಅಪ್ಪ ನಿಮ್ಮ ಒಂದು ಹುಟ್ಟಿದಬ್ಬದ ದಿನದ ವಿಷಯದಲ್ಲಿ ಸ್ವಾಮಿ ಅನೇಕ ನೀವಾದುಕೊಂಡ ಅಭಿಷಕ್ತರಾಗಿರುವ ಸೇವಕರನ್ನು ಕರೆದು ಸನ್ಮಾನ ಮಾಡಿ ಅಪ್ಪ ಈ ಒಂದು ಕಾರ್ಯ ಮಾಡೋದಕ್ಕಾಗಿ ನಿಮ್ಗೆ ಸ್ತೋತ್ರ ಮಾಡ್ತೀವಪ್ಪ. ಈ ಒಂದು ಕುಟುಂಬ ಅಭಿಷೇಕ ಮಾಡು. ಇನ್ನು ಮುಂದೆ ಬರುವ ದಿನಗಳು ಇನ್ನೂ ದೊಡ್ಡದಾಗಿ ಕಾರ್ಯ ದೊಡ್ಡದಾಗಿ ನಿಮ್ಮ ಸೇವೆ ಆಗುವಂತೆ ಸಹ ಅಂತ ನಂಬುತ್ತಾ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ ಬೇಡ್ಕೊಂಡಿದ್ದೇವೆ ನಮ್ಮ ತಂದೆ, ಆಮೇನ್. ಅಂತ ಆಶೀರ್ವಾದ ನಮ್ಮ ತಂದೆಯಾದ ದೇವರ ಪ್ರೀತಿಯು, ಮಗನಾಗಿರುವ ಯೇಸು ಕ್ರಿಸ್ತನ ಕೃಪೆಯು, ಪವಿತ್ರಾತ್ಮನ ಅನನ್ಯ ಪ್ರೀತಿ ಸಹವಾಸವು ಇವತ್ತು ಯಾವತ್ತು ಸದಾ ಕಾಲವು ಅಪ್ಪ ಸೇರುವಂತ ಎಲ್ಲ ಮಕ್ಕಳ ಮೇಲೆಯೂ ನಿಮ್ಮ ಪ್ರಿಯ ಸೇವಕರಪ್ಪ ಅವರಪ್ಪ ತಂದೆ ಆ ಮಹೇಶ್ ಕುಟುಂಬದ ಸಭೆ ಮೇಲೆ ಸದಾ ಕಾಲವು ಇದು ಕಾಪಾಡಲಿ ಸ್ವಾಮಿ. ಆಮೇನ್, ಆಮೇನ್.
ಎಲ್ಲರೂ ಎದ್ದೋದ್ರೆ ಸ್ವಲ್ಪ ಟೇಬಲ್ ಅರೇಂಜ್ ಮಾಡ್ತಾರೆ. ಒಬ್ಬ ವಾಲಂಟಿಯರ್ಸ್ ಆಗಿ ಮೊದಲು ಟೇಬಲ್ ಅರೇಂಜ್ ಮಾಡಿ, ಸ್ವಲ್ಪ ಟೇಬಲ್ ಅರ್ಜೆಂಟ್ ಟೇಬಲ್ ಅರೇಂಜ್ ಮಾಡಿ.